ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ವೀಕ್ಷಕರೇ, ನೀವೆಲ್ಲ ಬಿಗ್ ಬಾಸ್ 11ನೇ ಸೀಸನ್ನ ನೋಡ್ತಿದ್ದೀರಿ. ಈ ಸೀಸನ್ ತುಂಬಾ ವಿಭಿನ್ನವಾಗಿದೆ. ಯಾಕಂತ ಹೇಳಿದ್ರೆ ಅದರಲ್ಲಿರೋ ಥೀಮ್ನಿಂದ. ಆ ಥೀಮ್ ಏನಂತ ಹೇಳಿದ್ರೆ ಸ್ವರ್ಗ ಮತ್ತೆ ನರ್ಕ ಅಂತ. ಸ್ವರ್ಗ ಮತ್ತೆ ನರಕದಲ್ಲಿರುವಂತಹ ಕಂಟೆಸ್ಟೆಂಟ್ಸ್ಗಳು ಯಾವ ರೀತಿ ಆಟ ಆಡ್ತಿದ್ದಾರೆ ಅನ್ನೋದಕ್ಕೆ ಚರ್ಚೆ ಮಾಡೋದಕ್ಕೆ ನಮ್ ಜೊತೆ ಇದ್ದಾರೆ ಮಲ್ಲಿಕಾರ್ಜುನ್ ಪಾಟೀಲ್ ಅವರು. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Hi madam. Hi.
ಹಾಗೆ ಚಂದನ ಕೂಡ ನಮ್ ಜೊತೆ ಇದ್ದಾರೆ. Hi madam.
Hello.
Sir, Bigg Boss season ಅಲ್ಲಿ ಎರಡು ಥೀಮ್ ಇದೆ ಇವಾಗ, ನರಕ ಮತ್ತೆ ಸ್ವರ್ಗ ಅಂತ.
ಹೌದು,
ಕಂಟೆಸ್ಟೆಂಟ್ಗಳು ಯಾವ ರೀತಿ ಆಡ್ತಿದ್ದಾರೆ ಸರ್?
ಖಂಡಿತ. ನಾವು 10 ಸೀಸನ್ ಮುಗಿದ್ಮೇಲೆ 11ನೇ ಸೀಸನ್ಗೆ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ವಿ, ಯಾವ ಥರ ಥೀಮ್ ಬರುತ್ತೆ ಅಂತ ಹೇಳಿ. ಅದರಲ್ಲೂ ಕಿಚ್ಚ ಸುದೀಪ್ ಸರ್ ನಡೆಸಿಕೊಡುವಂಥ ದೊಡ್ಡ ಕಾರ್ಯಕ್ರಮ, ತುಂಬ ಒಂದು ದೊಡ್ಡ ಅಭಿಮಾನಿ ಬಳಗನೇ ಇದೆ ಬಿಗ್ ಬಾಸ್ಗೆ. ನೋಡೋರು ಅಷ್ಟೇ ಇದ್ದಾರೆ, ತೆಗಳೋರು ಅಷ್ಟೇ ಇದ್ದಾರೆ, ಇದೇನ್ರ ಹುಚ್ಚರಾಟ ಅನ್ನೋರು ಅಷ್ಟೇ ಇದ್ದಾರೆ. ಬಟ್ ಬಿಗ್ ಬಾಸ್ನ ಫಾಲೋ ಮಾಡೋರು 100 ಪಟ್ಟು ಜಾಸ್ತಿನೇ ಇದ್ದಾರೆ. ಅಂಥದ್ರಲ್ಲಿ ಬಿಗ್ ಬಾಸ್ ಈ ಸೀಸನ್ ಹೇಗೆ ಬರುತ್ತೆ, 10 ಸೀಸನ್ ಆಯ್ತಪ್ಪ, 11ನೇ ಸೀಸನ್ ಯಾಕೆ ಹೇಗೆ ಬರುತ್ತೆ ಅಂತ ನೋಡ್ತಾ ಇದ್ರೆ ಸ್ವರ್ಗ ನರಕ ಒಳ್ಳೆ ಥೀಮ್ ಖಂಡಿತವಾಗ್ಲೂ. ಬಟ್ ಒಂದೇನು ಅಂತಂದರೆ ಮಾನವನ ಜೀವನ ಹೇಗಿರುತ್ತೆ ಅನ್ನೋದನ್ನು ಕಲಿಸೋದಕ್ಕೆ ಹೋಗ್ತಾ ಇದ್ದಾರೆ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ಎರಡು ಥೀಮ್ ಇದೆ ಖಂಡಿತವಾಗ್ಲೂ, ಸ್ವರ್ಗ ನರಕ. ಬಟ್ ಒಂದೇನು ಗೊತ್ತಾ, ಸ್ವರ್ಗದಲ್ಲಿರೋರು ಆ ಸ್ವರ್ಗವನ್ನು ಅನುಭವಿಸೋಕ್ಕಾಗ್ತಾ ಇಲ್ಲ, ನರಕದಲ್ಲಿರೋರು ಆ ಸ್ವರ್ಗವನ್ನು ಈಸಿಯಾಗಿ ಅನುಭವಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅಲ್ಲಿ ಒಗ್ಗಟ್ಟಿದೆ, ಇಲ್ಲಿ ಒಗ್ಗಟ್ಟಿಲ್ಲ. ಒಂದು 17 ಜನರ ತಂಡ, ಎಲ್ಲರೂ ಕೂಡ ವಿಭಿನ್ನವಾದಂತಹ ಕ್ಷೇತ್ರಗಳು, ವಿಭಿನ್ನವಾದಂತಹ ಮನಸ್ಥಿತಿ, ವಿಭಿನ್ನವಾದಂತಹ ಆ ಕ್ಷೇತ್ರದಿಂದ ಬಂದವರಿದ್ದಾರೆ. ಎಲ್ಲರೂ ಕೂಡ ಒಂದು ಸ್ವಲ್ಪ ಕಾಂಟ್ರವರ್ಸಿಯಿಂದ ಬಂದವರು, ಕೆಲವೊಬ್ಬರು ಸೀರಿಯಲಿಂದ ಫೇಮಸ್ ಆದವರು, ಇನ್ನು ಕೆಲವೊಬ್ರು ಇನ್ನು ನೋಡಿ ಗೋಲ್ಡ್ ಹಾಕೊಂಡೆ ಫೇಮಸ್ ಆಗಿ ಬಿಗ್ ಬಾಸ್ಗೆ ಬಂದವರು. ಕೆಲವೊಬ್ರು ಅಂತಾರೆ, ನಾವು ಸಾಕಷ್ಟು ಫೇಮಸ್ ಆಗಿದೆ ನಮ್ಮನ್ನು ಕರೀರಿ ಅಂತ. ಬಟ್ ಬಿಗ್ ಬಾಸ್ ಥೀಮ್ ಪ್ರಕಾರ ಯಾರು ಬೇಕೋ ಅವ್ರನ್ನೇ ಕರೆಯೋದು. ಒಂದು ಲೆಕ್ಕಾಚಾರದಲ್ಲಿ ಈ ಒಂದು ಬಿಗ್ ಬಾಸ್ ಸೀಸನ್ ಆರಂಭದಲ್ಲಿಯೇ ಅಗ್ರೆಸಿವ್ನೆಸ್ ಆಗಿ ಹೋಗ್ತಾ ಇದೆ ಏನೋ ಅಂತ ಅನ್ಸುತ್ತೆ. ಚೈತ್ರ ಅವರಾಗಿರ್ಬೋದು, ಜಗದೀಶ್ ಅವರಾಗಿರ್ಬೋದು, ನಿನ್ನೆ ಧನರಾಜ್ ಕೂಡ ಫುಲ್ ಅಗ್ರೆಸಿವ್ ಆದರೂ ಅಷ್ಟೇ ಕಾಮಿಡಿ ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಓಪನಿಂಗ್ ತುಂಬ ಚೆನ್ನಾಗಾಗಿದೆ. ಬಟ್ ನನಗೇನು ಅನಿಸ್ತಾ ಇದೆ ಅಂತಂದರೆ, ಕೆಲವೊಬ್ರು ಬೇಕು ಅಂತಾನೆ ಕಾಂಟ್ರವರ್ಸಿ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ, ಕೆಲವೊಬ್ರು ಬೇಕು ಅಂತಾನೆ ಮಾತನಾಡೋದಕ್ಕೆ ಹೋಗ್ತಾ ಇದ್ದಾರೆ, ಬೇಕು ಅಂತಾನೆ ಜಗಳ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಕೆಲವೊಬ್ರು ಕ್ಯಾಮ್ರಾಗ ಬರಬೇಕು, ಇವ್ರ ಜೊತೆ ಮಾತನಾಡಿದ್ರೆ ಕ್ಯಾಮ್ರಾಗ ಬರ್ತೀನಿ ಅನ್ನೋ ಥರ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಬ್ರು ಕೆಲಸ ಮಾಡುವಾಗ ನಾನು ತಪ್ಪು ಮಾಡಿದರೆ ಓಕೆ, ಈಗ ನಾನು ತಪ್ಪು ಮಾಡಿದ್ದೀನಿ, ಕ್ಯಾಮ್ರಾ ಜಾಸ್ತಿ ತೋರಿಸ್ತಾ ಇದ್ದಾರೆ. ಅಂದರೆ 10 ಸೀಸನ್ಗಳನ್ನು ನೋಡಿ ಬಂದಿದ್ದಾರೇನೋ ಇವರು, ಅದನ್ನು ಫಾಲೋ ಮಾಡೋದಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಏನೋ ಅಂತ ಅನಿಸ್ತಾ ಇದೆ. 10 ಸೀಸನ್ನಲ್ಲಿ ನಾವು ಮೊದಲನೇ 10 ಸೀಸನ್ ನೋಡಿದರೆ ಆರಂಭದ ಒಂದು ವಾರ ಖಂಡಿತವಾಗ್ಲೂ ಎಲ್ಲರೂ ಕೂಡ ಜೋಡಿ ಆರಾಮಾಗಿ ನಾವು ನೀವು ಬೆಸ್ಟ್ ಫ್ರೆಂಡ್ಸು, ಎಲ್ಲ ಒಂದೇ ಕುಟುಂಬ, ಒಂದೇ ತಟ್ಟೆಯಲ್ಲಿ ತಿನ್ನೋಣ, ಈ ಥರ ಎಲ್ಲ ಥೀಮ್ನ ಇಟ್ಕೊಂಡು ಮಾಡ್ತಾಯಿದ್ರು. ಬಟ್ ಈ ಒಂದು ಸೀಸನ್ನಲ್ಲಿ ಅದು ಕಾಣಿಸ್ತಾ ಇಲ್ಲ. ಮೊದಲ ವಾರದಿಂದ ಓಕೆ ನಾವು ಉಳ್ಕೋಬೇಕು ಅಂದರೆ ಜೋರಾಗಿ ಮಾತಾಡಬೇಕು ಅನ್ನುವಂಥದ್ದು ಇದೆ.
ಇದ್ರೆ ಜಗಳ ಮಾಡ್ಕೊಂಡು ಇರಬೇಕು ಅನ್ನೋ ಥರ ಇದೆ. ಅದು ಫಸ್ಟ್ ವಾರ ಕಿಚ್ಚ ಸುದೀಪ್ ಸರ್ ಶನಿವಾರದ ಪಂಚಾಯತಿ ನಂತರ ಸುಧಾರಿಸುತ್ತೆ, ಇಲ್ಲ ಅನ್ನಲ್ಲ. ಬಟ್ ಈ ಒಂದು ವಾರ ಒಂದು ಸ್ವಲ್ಪ ಗೋಜಲ್ ಜಾಸ್ತಿ ಇದೆ, ಆ ಟಾಸ್ಕ್ಗಳ ಅರ್ಥ ಮಾಡ್ಕೊಳ್ಳೋದು ಜಾಸ್ತಿ ಕಷ್ಟ ಆಗ್ತಾ ಇದೆ. ಇದೇನು ಸ್ವರ್ಗ ನರಕ ಏನು ಸುಮ್ಮನೆ ಅವ್ರನ್ನ ಆ ಕಡೆ ಕೂರಿಸಿದ್ದಾರೆ ಈ ಕಡೆ ಕೂರಿಸಿದ್ದಾರೆ ಅನ್ನೋ ಥರ ಇದೆ. ಒಂದು ಕನ್ಫ್ಯೂಷನ್ ಅಂತೂ ಆರಂಭದಲ್ಲಿ ಕಾಣಿಸ್ತಾ ಇದೆ, ಬಟ್ ಅದು ಮುಂದೆ ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದು ಅಂತ ನಾನು ಅನ್ಕೋತೀನಿ.
ಇನ್ನು ಪ್ರೀವಿಯಸ್ ಕಂಟೆಸ್ಟೆಂಟ್ಸ್ಗಳನ್ನು ಈ ಸೀಸನ್ನಲ್ಲಿರುವಂತಹ ಕಂಟೆಸ್ಟೆಂಟ್ಸ್ಗಳಿಗೆ ಕಂಪೇರ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಇವಾಗ ಸಂಗೀತ ಶೃಂಗೇರಿನ ಚೈತ್ರಾಗಾಗಿರ್ಲಿ ಅಥವಾ ಲಾಯರ್ ಜಗದೀಶ್ನ ಪ್ರಶಾಂತ್ ಸಂಬರ್ಗಿಗಾಗಿರ್ಲಿ, ಏನನ್ಸುತ್ತೆ ನಿಮಗೆ ಚಂದನ ಇದ್ರ ಬಗ್ಗೆ?
ಕಂಪ್ಯಾರಿಸನ್ ಇರುತ್ತೆ, ಬಟ್ ಆದರೆ ಅವ್ರವ್ರದ್ದು ಆದಂತಹ ಅವ್ರ ವ್ಯಕ್ತಿತ್ವಗಳು ಏನನ್ನೋದನ್ನ ಇಲ್ಲಿ ಈ ರಿಯಾಲಿಟಿ ಶೋ ತೋರಿಸ್ಕೊಡುತ್ತೆ ಆ್ಯಕ್ಚುಲಿ ಬಂದ್ಬಿಟ್ಟು. ಅದೇ ಕಂಪ್ಯಾರಿಸನ್ ಇರುತ್ತೆ, ಆದರೆ ಅವರು ಏನು ಮಾಡಿದ್ರು ಅನ್ನೋದ್ರ ಮೇಲೆ ಅವರು ವ್ಯಕ್ತಿತ್ವ ಡಿಸೈಡ್ ಆಗುತ್ತೆ ಅಲ್ವಾ? ಸೊ ಅವಾಗ ಲಾಯರ್ ಜಗದೀಶ್ ಆಗಿರ್ಬೋದು, ಅದೇ ರೀತಿ ಕಾಂಟ್ರವರ್ಸಿಗಳ ಆಗ್ತಾ ಇದೆ. ಚೈತ್ರ ಮತ್ತು ಚೈತ್ರ ಕುಂದಾಪುರ್ ಹಾಗೆ ಲಾಯರ್ ಜಗದೀಶ್ ಆ್ಯಂಡ್ ಯಾರು ಮಾನಸ ಆಗಿರ್ಬೋದು, ಇವರೆಲ್ಲ ಏನನ್ಸುತ್ತೆ ಕೆಲವೊಂದು ಸರ್ತಿ ನೋಡಿದ್ರೆ ಬೇಕಂತಾನೆ ಫೋಕಸ್ ಆಗಬೇಕು ಅಂತಾನೆ ಕೆಲವೊಂದು ಮಾತುಗಳಾಡ್ತಾರೆ. ನಾನು ಫೋಕಸ್ ಕ್ಯಾಮ್ರಾಗೆ ಫೋಕಸ್ ಆಗಬೇಕು ಅಂತ ಕೆಲವೊಂದು ಕಾಂಟ್ರವರ್ಸಿ ಮಾತುಗಳನ್ನ ಆಡ್ತಾರೆ ಅಂತ ನನ್ಗನ್ಸುತ್ತೆ ಆ್ಯಕ್ಚುಲಿ.
ಅಂದರೆ ಕಳೆದ ಸೀಸನ್ನಲ್ಲಿ ಇದ್ದವರು ಇನ್ನೂ ಜನರ ಮನಸ್ಸಿಂದ ಹೊರಗಡೆ ಹೋಗಿರಲ್ಲ. ಆ ಕಾಂಟ್ರವರ್ಸಿಗಳು, ಆ ಫೈಟ್ಗಳು, ಈಗ ನೋಡಿ ನೀವು ಹೇಳಿದ್ರಿ ಕಂಪೇರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಒಂದು ಲೆಕ್ಕಾಚಾರದಲ್ಲಿ ಪತಿ ಲಾಸ್ಟ್ ಸೀಸನ್ನಲ್ಲಿದ್ದರು, ಪತ್ನಿ ಈ ಸೀಸನ್ನಲ್ಲಿದ್ದಾರೆ. ನಾವು ಅನ್ಕೋಬೋದು ಸಾಕಷ್ಟು ಟಿಪ್ಸ್ ಸಿಕ್ಕಿರುತ್ತೆ ಅಂತ ಹೇಳಿ. ಹಾಗೆ ಟಿಪ್ಸ್ ಸಿಕ್ಕಿದ್ದಾಗಿದ್ದರೆ ನೀನು ಬಾತ್ರೂಮ್ಗೆ ಅಳ್ತಾನೆ ಇರಲಿಲ್ಲ ಅವರು. ನಾವು ಅನ್ಕೋಬೋದು ಓಕೆ ಇವ್ರಿಗೆ ತುಂಬ ಅಡ್ವಾಂಟೇಜ್ ಆಗುತ್ತಪ್ಪ, ಎಲ್ಲ ಸೀಸನ್ಗಳಲ್ಲಿ ಇವರು ಫಾಲೋ ಮಾಡಿದ್ದಾರೆ ಅಂತ ಅಂದ್ಕೊಂಡ್ರೂ ಕೂಡ ಅದಾಗೋದಿಲ್ಲ. ನನಗನ್ಸುತ್ತೆ ಕಂಪ್ಯಾರಿಸನ್ ನಮಗೆ ನೋಡಿ, ಪ್ರಶಾಂತ್ ಸಂಬರ್ಗಿ ಜಗದೀಶ್ ಅವ್ರು ನೋಡಿದರೆ ಓ ಸೇಮ್ ಹಾಗೆ ಹೋಗ್ತಾ ಇದ್ದಾರಲ್ಲ, ಅವರು ಹಂಗೆ ಮಾಡ್ತಾಯಿದ್ರು, ಇವರು ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಕೊನೆ ಕೊನೆಗೆ ಏನು ಅನ್ಸುತ್ತೆ, ಲಾಯರ್ ಜಗದೀಶ್ ಅವ್ರ ಮಾತುಗಳು ಕೆಲವೊಬ್ಬರಿಗೆ ಏ ಹೌದು ಇವ್ನು ಮಾತನಾಡಿದ್ದು ಸರಿನೇ ಅನ್ಸುತ್ತೆ, ಪ್ರಶಾಂತ್ ಅವ್ರಿಗೂ ಹೀಗೆ ಅನಿಸಿತ್ತು. ಇನ್ನು ಕೆಲವೊಬ್ಬರಿಗೆ ಚೈತ್ರ ಅವ್ರ ಬಗ್ಗೆ ಸಾಕಷ್ಟು ಇದಿದೆ, ಏ ಜೋರು ಮಾತಾಡ್ತಾಳೆ ಆ ಯಮ್ಮ ಅಂತ ಹೇಳಿ. ಕೆಲವೊಬ್ಬರಿಗೆ ಮುಂದೆ ಅದೇ ಒಂದು ಕ್ಯಾರೆಕ್ಟ್ರೇ ಇಷ್ಟ ಆಗುತ್ತೆ. ಒಂದು ಬಿಗ್ ಬಾಸ್ ಸೀಸನ್ನ 2 ವಾರದಲ್ಲಿ 1 ವಾರದಲ್ಲಿ ನಾವು ಜಜ್ಮೆಂಟ್ ಮಾಡೋದಕ್ಕೆ ಆಗೋದೇ ಇಲ್ಲ. ಕೆಲವೊಬ್ರು ಅನ್ಬೋದು ಏನು ಇವ್ರು ಹುಚ್ಚರಾಟ ಮರ, ಇದನ್ನ ಯಾಕಾದ್ರೂ ಆಡ್ತಾರೋ ಅನ್ನೋ ಥರ ಇರುತ್ತೆ. ಬಟ್ ಹಾಗೆ ಅನ್ನೋರೇ ಅದನ್ನು ಜಾಸ್ತಿ ಫಾಲೋ ಮಾಡ್ತಿರ್ತಾರೆ. ನನಗೆ ಬಿಗ್ ಬಾಸ್ ಅಂತಂದರೆ ಅವರ ವ್ಯಕ್ತಿತ್ವದ ಅನಾವರಣ ಮಾಡಿಕೊಳ್ಳೋದು. ಬೇರೆಯವ್ರನ್ನ ಫಾಲೋ ಮಾಡಿ ನೀವು ಆಡ್ತಾ ಇದ್ರೆ ಖಂಡಿತವಾಗ್ಲೂ ಸೋಲ್ತಾ ಹೋಗ್ತೀರಿ. ನಿಮ್ಮನ್ನ ನೀವು ವ್ಯಕ್ತಿತ್ವವನ್ನು ಪ್ರದರ್ಶನ ಮಾಡಿದರೆ ಖಂಡಿತವಾಗ್ಲೂ ಗೆಲ್ತೀರಿ. ಅಂಥ ಆಟಗಾರರು ನನಗೆ ಕಾಣಿಸ್ತಾ ಇದ್ದಾರೆ. ಒಂದು ಧರ್ಮ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲಿ ಸೈಲೆಂಟ್ ಆಗಿರಬೇಕು ಅಲ್ಲಿ ಸೈಲೆಂಟ್ ಆಗಿದ್ದಾರೆ, ಆಮೇಲೆ ಎಲ್ಲಿ ಅಗ್ರೆಸಿವ್ ಆಗಿರಬೇಕು ಅಲ್ಲಿ ಅಗ್ರೆಸಿವ್ ಆಗಿದ್ದಾರೆ. ತುಂಬ ಇಂಪ್ರೆಸಿವ್ ಆಗಿ ನನಗೆ ಕಾಣಿಸಿದ್ದು ಅಂತಂದರೆ ಧನರಾಜ್ ತುಂಬ ಸೂಕ್ಷ್ಮವಾದಂಥ ವ್ಯಕ್ತಿ. ಓಕೆ, ಏನು ನಿನ್ನೆ ನೋಡಿ ಲಾಯರ್ ಜಗದೀಶ್ ಅವರು ಏನೋ ಅಂದಿದ್ದಕ್ಕೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಅದಾದ ನಂತರ ಕಮ್ ಬ್ಯಾಕ್ ಆದರು, ನೀವು ಜಿಂಕೆ ಥರ ಇರಬೇಕು ಅಂತ ಹೇಳಿ ಬಿಗ್ ಬಾಸ್ ಆ ಕಾಮಿಡಿ ಸೀನ್ಸ್ ಇದೆಯಲ್ಲ, ಖಂಡಿತವಾಗ್ಲೂ ಅದು ಬಿದ್ದು ಬಿದ್ದು ನಕ್ಕರು ಎಲ್ಲ ಜನರು. ಅದನ್ನು ಜನ ಎಂಜಾಯ್ ಮಾಡ್ತಾರೆ, ಓ ಈ ಹುಡುಗ ಗೆಲ್ಲಬೇಕು ಅನ್ನೋ ಥರ ಆಗುತ್ತೆ. ಇದೇ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಉಲ್ಟಾನೂ ಆಗ್ಬೋದು. ಈಗ ಇಷ್ಟ ಆದವರು ನೆಕ್ಸ್ಟ್ ಇಷ್ಟನೂ ಆಗದೆ ಇರ್ಬೋದು, ಈಗ ಇಷ್ಟ ಆಗದೆ ಇರೋರು ಮುಂದೆ ಇಷ್ಟನೂ ಆಗ್ಬೋದು. ಬಟ್ ಬಿಗ್ ಬಾಸ್ ಏನು ಅಂತಂದರೆ 3-4 ವಾರದ ನಂತರ ಅಸಲಿ ಆಟ ಸ್ಟಾರ್ಟ್ ಆಗುತ್ತೆ. ಬಟ್ ಈಗಿರುವಂತಹ 17 ಕಂಟೆಸ್ಟೆಂಟ್ಸ್ ಮೊದಲ ದಿನದಿಂದಲೇ ನಾನೇ ಬೆಸ್ಟ್ ಅನ್ನೋ ಥರ ತೋರ್ಸೋದಕ್ಕೆ ಹೋಗ್ತಾ ಇದ್ದಾರೆ. ಕೆಲವೊಬ್ರು ಯಮನಾದವರು ಜೋರ್ ಜೋರಾಗಿ ಮಾತಾಡ್ತಾರೆ, ನಿನ್ನ ಟಾಸ್ಕು ಚೆನ್ನಾಗಿ ಆಡಿದ್ರು ಇಲ್ಲ ಅನ್ನಲ್ಲ, ಬಟ್ ತೋರಿಸ್ಕೊಳ್ಳೋದಕ್ಕೆ ಆಡೋದಕ್ಕಿಂತ ನಿಮ್ಮ ವ್ಯಕ್ತಿತ್ವವನ್ನು ಗುರುತಿಸೋದಕ್ಕೆ ಆಡಿದರೆ ಖಂಡಿತವಾಗ್ಲೂ ಅವ್ರು ಮುಂದೆ ಬರ್ತಾರೆ. ತುಂಬ ದಿನ ಆಗಲ್ಲ. ಸುದೀಪ್ ಸರ್ ಶನಿವಾರ ಬರ್ತಾರೆ, ಅದಾದ ನಂತರ ಯಾರ್ಯಾರು ನೀವು ಏನೇನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ ಅಂತ ಹೇಳಿ ಕ್ಲಾಸ್ ತಗೋತಾರೆ. ಅದಾದ ನಂತರ ಅಸಲಿ ಆಟ ಶುರು ಆಗುತ್ತೆ ನೋಡಿ.
ನೀವು ಹೇಳಿದ್ರಿ ಧನರಾಜ್ ಅವರು ಹತ್ರು ಅಂತ. ಕನ್ಫೆಷನ್ ರೂಮ್ಗೆ ಹೋಗೋರು ಹತ್ತಿದ್ದು ಏನಾದರೂ ಗಿಮಿಕ್ಗೋಸ್ಕರ ಅಂತ ಅನ್ಸುತ್ತಾ?
ಬಟ್ ಆ ವ್ಯಕ್ತಿ ನೋಡಿದರೆ ನಂಗೆ ಗಿಮ್ಮಿಕ್ ಅನ್ನಿಸ್ಲಿಲ್ಲ, ಹೆದರಿದ್ರು ಅಂತ ಅನ್ನಿಸ್ತು, ತುಂಬ ಸೂಕ್ಷ್ಮ ಇದ್ದಾರೆ ಅಂತ ಅನ್ನಿಸ್ತು. ಅದಾದ ನಂತರ ಅವರು ಬಿಗ್ ಬಾಸ್ ಅವ್ರಿಗೆ ಹೇಳ್ತಾರೆ, ನೀವು ಮಾಡಿದ ಸರಿ ಇತ್ತು, ನೀವು ಆಟ ಆಡಿಸಿದ್ದು ಸರಿ ಇತ್ತು, ಯಾವುದೇ ತಪ್ಪಾಗಿಲ್ಲ ನಿಮ್ದಂದಾಗ ಒಂದು ಆತ್ಮಸ್ಥೈರ್ಯ ಬರುತ್ತೆ, ಮತ್ತು ಧೈರ್ಯವಾಗಿರಿ ಅನ್ನುವಂಥ ಒಂದು ಟಿಪ್ಸು ಕೊಡ್ತಾರೆ. ಅವ್ರು ಎಲ್ರಿಗೂ ಕೊಡ್ತಾರೆ, ಹಾಗಂತ ಹೇಳಿ ಅವ್ರನ್ನೇ ಫೇವ್ರೇಟ್ ಅಂತ ಅಲ್ಲ ಅವ್ರಿಗೆ. ಅದಾದ ನಂತರ ಅವ್ರು ಹೊರಗಡೆ ಬಂದಮೇಲೆ ಲಾಯರ್ ಜಗದೀಶ್ ಅವ್ರಿಗೆ ಅವರು ಉತ್ತರ ಕೊಟ್ಟಂಥ ರೀತಿ ಸಖತ್ತಾಗಿತ್ತು. ಅದು ಎಲ್ಲರೂ ಕೂಡ ಬಿದ್ದು ಬಿದ್ದು ನಗ್ತಾ ಇದ್ರು, ಎಲ್ಲರೂ ಆಶ್ಚರ್ಯಪಟ್ಟರು, ಓ ಹಿಂಗೆಲ್ಲ ಮಾತಾಡ್ತಾನ ಇವನು ಅಂತ ಹೇಳಿ. ಮತ್ತು ಅದು ಸ್ಕ್ರೀನಲ್ಲೂ ನೋಡೋದಕ್ಕೆ ತುಂಬ ಕಾಮಿಡಿ ಅಂತ ಅನಿಸ್ತು, ಜನರಿಗೂ ಕೂಡ ಇಷ್ಟ ಆಯಿತು. ನಾನು ಎಕ್ಸ್ಪೆಷಲಿ ಅದನ್ನು ನೋಡಿ ತುಂಬ ನಕ್ಕೆ, ಇಲ್ಲ ಅಂತ ಹೇಳಲ್ಲ. ಅದೇ ರೀತಿಯಾಗಿ ಜಗದೀಶ್ ಅವರು ಕೂಡ ಕೌಂಟ್ರ್ ಕೊಟ್ಟರು. ಜಗದೀಶ್ ಅವ್ರಿಗೆ ಒಂದೇನೋ ಅನಿಸ್ತು, ಏನು ಇವನು ಹಿಂಗೆ ಮಾತಾಡ್ಬಿಟ್ನಲ್ಲ ನನಗೆ ಅನ್ನೋ ಥರ. ಅದಕ್ಕೆ ಅವ್ರಿಗೆ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಡ್ತಾ ಇದ್ರು. ಒಂದು ಆತ ಸೂಕ್ಷ್ಮ ಇದ್ದಾನೆ ಅನ್ನುವಂಥದ್ದಕ್ಕೆ ಹೆದರ್ಸೋದಕ್ಕೆ ಹೋದ್ರ, ಅಥವಾ ಜಸ್ಟ್ ಮಾತನಾಡಬೇಕು, ಈತನ ಮಾತನಾಡಿದರೆ ನನ್ನ ಕ್ಯಾಮ್ರಾ ಫೋಕಸ್ ಆಗುತ್ತೆ ಅನ್ನೋದು ಕಾರಣಕ್ಕಾಗಿ ಮಾತನಾಡಿದ್ರೆ ಗೊತ್ತಿಲ್ಲ. ಹಾಗೊಂದು ನಾಲ್ಕೈದು ಜನ ಹಂಗೆ ನನಗೆ ಕಾಣಿಸ್ತಾ ಇದ್ದಾರೆ ಈಗ ಬಿಗ್ ಬಾಸ್ ಸೀಸನಲ್ಲಿ ಮೊದಲು.
ಜಗದೀಶ್ ಅವರು ಲಾಯರು, ಆದರೆ ಬೀಯಿಂಗ್ ಎ ಲಾಯರ್ ಅವರು ಬಿಗ್ ಬಾಸ್ ಮನೇಲಿ ಯಾವುದೇ ರೂಲ್ಸನ್ನು ಫಾಲೋ ಮಾಡ್ತಿಲ್ಲ. ಬಿಗ್ ಬಾಸ್ಗೆ ಇವಾಗ ಒಂದು ಪ್ರೋಮೋದಲ್ಲಿ ಹೇಳ್ತಾರೆ ಅವರು ಎದುರು ಎದುರು ಮಾತಾಡ್ತಾರೆ. ಸೊ ನಿಮ್ಗೆ ಏನು ಅನ್ಸುತ್ತೆ, ಬೀಯಿಂಗ್ ಅ ಲಾಯರ್ ಅವ್ರು ಮಾಡ್ತಿರೋದು ಸರಿ ಅನ್ಸುತ್ತಾ?
ಅಲ್ಲ, ಈಗ ನೀವು ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ ಅಂದಿದ್ದಕ್ಕೆ ಅವ್ರನ್ನ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದಾರಾ, ಇದು ಒಂದು ಪ್ಲಸ್ಸು. ಕೆಲವೊಂದು ಸರಿ ಏನಾಗುತ್ತೆ, ನಾವು ಏನು ಮಾಡಬಾರ್ದನ್ನ ಮಾಡಿದಾಗಲೇ ಫೇಮಸ್ ಆಗ್ತೀವಿ ಅನ್ನೋದು ಕೆಲವೊಬ್ರು ತಲೆಗಿರುತ್ತೆ. 10 ಸೀಸನ್ ನೋಡ್ಕೊಂಡು ಬಂದಿದ್ದಾರೆ. ಈಗ ಯಾರು ಕೂಡ ಮೊದಲ ಸೀಸನ್ನಲ್ಲಿ ನೋಡಿ ನೀವು ವಿಜಯ ರಾಘವೇಂದ್ರ ಆಗಿರ್ಬೋದು, ಅನೇಕ ಜನ ಹೋಗಿದ್ರು, ಅವ್ರಿಗೆ ಏನೂ ಗೊತ್ತಿರಲಿಲ್ಲ ಬಿಗ್ ಬಾಸ್ ಅಂದಾಗ, ಅವ್ರು ನ್ಯಾಚುರಲ್ ಆಗಿದ್ರು. ಈಗ 10 ಸೀಸನಲ್ಲಿ ಹಾಗಿಲ್ಲ. ಅವ್ರು ನೋಡ್ಕೊಂಡು ಬಂದಿರೋ ಕಾರಣಕ್ಕಾಗಿ ಓಕೆ, ನಾನು ಇಲ್ಲಿ ಈ ಥರ ಮಾಡಿದರೆ ನಾನು ಒಂದು ಸ್ವಲ್ಪ ಕಾಂಟ್ರವರ್ಸಿ ಆಗ್ತೀನಿ, ಒಂದು ಸ್ವಲ್ಪ ಜಾಸ್ತಿ ದಿನ ಇಳ್ಕೊಬೋದು. ಹಾಗಂತ ಜಗದೀಶ್ ಅವ್ರು ಮಾಡಿದ್ರು ಅಂತ ನಾನು ಹೇಳ್ತಾ ಇಲ್ಲ, ಹಾಗೆ ಅಂದ್ಕೊಂಡು ಬಂದವರಿದ್ದಾರೆ. ಬಟ್ ಬೀಯಿಂಗ್ ಎ ಲಾಯರ್ ಹಾಗೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರ ಕ್ಯಾರೆಕ್ಟರ್ ಆಗಿರ್ಬೋದು, ಹೊರಗಡೆನೂ ನಾವು ನೋಡಿದ್ದೀವಿ ತುಂಬ ಅಗ್ರೆಸಿವ್ ಆಗಿ ಮಾತಾಡ್ತಾರೆ. ಬೇರೆ ಎಲ್ಲಾದರೂ ಈ ಟೋಲ್ ಗೇಟ್ಗಳಲ್ಲಿ ಆಗಿರ್ಬೋದು, ಪೊಲೀಸರು ಏನಾದರೂ ಮಾಡಿದ್ರೆ ಆಗಿರ್ಬೋದು, ಅಥವಾ ಏನೋ ಯಾರೋ ತಪ್ಪು ಮಾಡಿದ್ರು ಆಗಿರ್ಬೋದು, ರಾಜಕಾರಣಿಗಳ ವಿರುದ್ಧ ಆಗಿರ್ಬೋದು, ಸಾಕಷ್ಟು ಕಡೆಗೆ ನಾವು ನೋಡಿದ್ದೀವಿ. ಅದೇ ರೀತಿಯಾಗಿ ಅಲ್ಲೂ ಇರ್ಬೋದು, ನ್ಯಾಚುರಲ್ ಆಗಿ ಅದು ಬಂದಿರ್ಬೋದು, ಇಲ್ಲ ಅನ್ನಲ್ಲ. ಇವತ್ತಿನ ಬೆಳಗಿನ ಪ್ರೋಮೋ ನೋಡಿದರೆ ನಾನು ಹೊರಗಡೆನೇ ಹೋಗ್ತೀನಿ, ಬಿಗ್ ಬಾಸ್ ಮೇಲೇ ಮಾತಾಡ್ತಾ ಇದ್ದಾರೆ, ಅದೆಲ್ಲವೂ ಕೂಡ ಅವರು ನ್ಯಾಚುರಲ್ ಆಗಿನೂ ಬಂದಿರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಬಿಗ್ ಬಾಸ್ ಅಂತಂದ್ರೇ ಇದು ಅನ್ನೋ ರೀತಿಯಾಗಿ ಬೇರೆಯವರು ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಅವ್ರದ್ದು ಮಾಡ್ತಾ ಇರ್ಬೋದು ಅಷ್ಟೇ, ಬೇರೆ ಏನೂ ಇಲ್ಲ.
ಏನಂದ್ರೆ ತುಂಬ ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಒಂದು ವಾಶ್ರೂಮ್ ಕ್ಲೀನ್ ಮಾಡಂಗಿಲ್ಲ ಅಂತ ಇತ್ತು, ಅದನ್ನು ಕ್ಲೀನ್ ಮಾಡಿದ್ರು. ಅದಾದ್ಮೇಲೆ ಪನಿಷ್ಮೆಂಟ್ ಕೂಡ ಕೊಟ್ಟರು. ಅದಾದ್ಮೇಲೆ ಫುಡ್ಗಳನ್ನ ನರಕ ನಿವಾಸಿಗಳಿಗೆ ಕೊಡಬಾರ್ದು ಅಂತ ಇತ್ತು, ಆದರೂ ಕೊಟ್ಟರು.
ಪನಿಷ್ಮೆಂಟ್ ಅನುಭವಿಸ್ತಾ ಇದ್ದಾರೆ. ಏನ್ ಅನ್ಸುತ್ತೆ ಚಂದನ ನಿಮ್ಗೆ?
ಅದೇ ಇವಾಗ ಸ್ವರ್ಗ ನರಕ ಅನ್ನೋದು ಏನನ್ಸ್ತಿದೆ ಅಂತಂದ್ರೆ ನಮಗೆ ಸದ್ಯಕ್ಕೆ ಅದರ ಕ್ಲಾರಿಟಿ ಇಲ್ಲ, ಎರಡು ಒಂದೇ ರೀತಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಇವಾಗ ನೋಡಿದ್ರೆ ಇನ್ನೂ ಒಂದು 2-3 ವಾರ ಹೋದ್ರೆ ಅದ್ರ ರಿಯಾಲಿಟಿ ಏನನ್ನೋದು ನಮಗೆ ತಿಳಿಬೋದು. ಇವಾಗ ಆ ರೀತಿಯಾದ ಟಾಸ್ಕ್ಗಳು ಏನೂ ಇಲ್ಲ, ಆ ಕಷ್ಟಕರವಾದ ನರಕ ಅನ್ನೋ ಲೆವೆಲ್ಗೆ ಟಾಸ್ಕ್ಗಳಿನ್ನ ಯಾವುದು ಬಂದಿಲ್ಲ. ಸೊ ನೋಡೋಣ ಇನ್ನು ಮುಂದೆ ಏನಾಗುತ್ತೆ, ಅವಾಗ ಗೊತ್ತಾಗುತ್ತೆ ಯಾವ್ದು ನರಕ ಯಾವ್ದು ಸ್ವರ್ಗ ಅನ್ನೋದು ಅಂತ.
ಅಲ್ಲ, ಚಂದನ ಒಳ್ಳೆ ಪಾಯಿಂಟ್ ಹೇಳಿದ್ರು. ಯಾವ ಸ್ವರ್ಗ ಗೊತ್ತಾಗ್ತಾ ಇಲ್ಲ, ಯಾವ್ದು ನರಕ ಗೊತ್ತಾಗ್ತಾ ಇಲ್ಲ.
ಹಾ
ಏನು ಅಂತಂದ್ರೆ ಒಂದೇ ಡಿಫ್ರೆನ್ಸ್ ಕಾಣಿಸ್ತಾ ಇರೋದು ಊಟ.
ಹೌದು,
ಅವ್ರು ಗಂಜಿ ತಿಂತಾ ಇದ್ದಾರೆ, ಗಂಜಿ ಊಟ ಮಾಡ್ತಾ ಇದ್ದಾರೆ. ಇವ್ರು ಚೆನ್ನಾಗಿರೋ ಊಟ ಮಾಡ್ತಾ ಇದ್ರು, ನಿನ್ನೆ ಅದನ್ನು ಕಿತ್ಕೊಂಡು ಹೋದ್ರು, ಇವ್ರಿಗೂ ಗಂಜಿ ಕೊಟ್ಟಿದ್ದಾರೆ. ಈಗ ಯಾವ್ದು ನರಕ? ಕೇವಲ ಮಲಗೋದಕ್ಕೆ ಒಂದು ಬೆಡ್ ಇದೆ ಅಥವಾ ಸೋಫಾ ಇದೆ ಅನ್ನೋದಕ್ಕೆ ಇದು ಸ್ವರ್ಗ ಆಗುತ್ತೆ, ಅದು ನರಕ ಆಗುತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ ಇಲ್ಲಿ. ಬಟ್ ಥೀಮ್ನ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ತಗೋಬಹುದಾಗಿತ್ತು ಅನ್ನೋ ಜನರ ಅಭಿಪ್ರಾಯ. ನಾನು ಸೋಷಿಯಲ್ ಮೀಡಿಯಾ ಕಮೆಂಟ್ಸ್ಗಳನ್ನು ನೋಡ್ತಾ ಇದ್ರೆ ನರಕವನ್ನು ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಆಗಿ, ಅಂದರೆ ಇನ್ನೂ ತುಂಬ ದಿನಗಳಿದ್ದಾವೆ, ಆ ಮೂಮೆಂಟಲ್ಲಿ ಅದು ಗೊತ್ತಾಗತ್ತೆ, ಇಲ್ಲ ಅನ್ನಲ್ಲ. ಬಟ್ ಈಗಿನ ನರಕವನ್ನು ನೋಡಿದರೆ ಅವರೇ ಒಗ್ಗಟ್ಟಾಗಿ ಸ್ವರ್ಗವನ್ನು ಅಲ್ಲೇ ಅನುಭವಿಸ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಈ ಸ್ವರ್ಗದಲ್ಲಿರೋರು ಕಿತ್ತಾಡ್ಕೊಂಡಿದ್ದಾರೆ, ನನಗೆ ಯಾರು ಯಾರು ಗ್ರೂಪಲ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ. ಕೆಲವೊಬ್ಬರು ಅವ್ರ ಜೊತೆ ಮಾತನಾಡಿದವರು ಅವ್ರ ವಿರುದ್ಧವಾಗಿಯೇ ಹಿಂದೆ ಮಾತಾಡ್ತಾ ಇದ್ದಾರೆ. ಲಾಯರ್ ಜಗದೀಶ್ ಅವ್ರ ಜೊತೆ ಫ್ರ್ಯಾಂಕ್ ಅಂತ ಒಂದ್ಸರಿ ಹೇಳ್ತಾರೆ, ಇನ್ನೊಂದ್ಸರಿ ಅವ್ರ ವಿರುದ್ಧ ಒಳಗಡೆ ಹೋಗಿ ಮಾತನಾಡ್ತಿರ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಇನ್ನೂ ಒಂದು ಸ್ವಲ್ಪ ಆ ಬಿಗ್ ಬಾಸ್ ಅರ್ಥ ಆಗೋದಕ್ಕೆ ಟೈಮ್ ಬೇಕು ಅಂತ ಅನ್ಸುತ್ತೆ
ನಿಮ್ಮ ಫೇವ್ರೆಟ್ ಸ್ಪರ್ಧಿ ಯಾರು?
ನನಗೆ. ಈಗ ನಿನ್ನೆ ಒಂದು ಆಟನ ನೋಡಿದ್ರೆ ಧನರಾಜ ಅನಿಸ್ತು ಆ್ಯಕ್ಚುಲಿ. ಆ ಕಾಮಿಡಿ ಯಾಕೆ ಮಾಡಿದ್ದು, ಅವರು ನೆಗಿಬೇಡ ಅಂದ ತಕ್ಷಣ ನೆಗೆದಿದ್ದು, ಆಮೇಲೆ ಬೆಡ್ ತೋರಿಸ್ಬೇಡ ಅಂದಾಗ ಹಿಂಗೆ ತೋರಿಸ್ಲಾ ನಿನಗೆ ಅಂತ ಅಂದಿದ್ದು, ಅದೆಲ್ಲೋ ಒಂಥರ ಖುಷಿ ಕೊಡ್ತು. ಆ ಒಬ್ಬ ಸ್ಪರ್ಧಿ ಒಂದು 50+ ಡೇಸ್ ಅಂತೂ ಇದ್ದೇ ಇರ್ತಾರೆ. ಇನ್ನೂ ಒಳ್ಳೆ ಆಟಗಾರರು ಇದ್ದಾರೆ, ಹುಡುಗರಂತೂ ಖಂಡಿತವಾಗ್ಲೂ ಇನ್ನೂ ಅವ್ರ ಆಟವನ್ನು ಸ್ಟಾರ್ಟ್ ಮಾಡಿಲ್ಲ ಅವರು. ಸ್ಪೆಷಲಿ ತ್ರಿವಿಕ್ರಮ್ ನನಗೆ ಆತ ನಿನ್ನೆ ಜಗದೀಶ್ ಅವ್ರ ಜೊತೆಗೆ ಮಾತನಾಡಿದ್ದು, ಆ ಗೇಮ್ನ ನಂತರದಲ್ಲಿ ಆಟ ಆಡಿಸಿದ್ದು, ಅದೆಲ್ಲ ತುಂಬ ಇಷ್ಟ ಆಯಿತು. ಮಂಜು ಅವರು, ನಾನು ಆ್ಯಕ್ಚುಲಿ ಅಂದ್ಕೊಂಡೇ ಇರಲಿಲ್ಲ ಆ ಟಾಸ್ಕ್ನ ಮಂಜು ಗೆಲ್ತಾರೆ ಅಂತ ಹೇಳಿ. ಎಂತ ಆ ಒಂದು ಸ್ವಲ್ಪ ಏಜ್ ಆಗಿದೆ, 40+ ಇರ್ಬೋದು, ಆದರೆ ಆ ಏಜಲ್ಲೂ ಕೂಡ ಆ ಗೇಮ್ನ ತುಂಬ ಚೆನ್ನಾಗಿ ಕೊನೆಯವರೆಗೂ ಕೂಡ ಆಡಿದರು, ಗೆದ್ದರು. ಮತ್ತು ಬೇರೆಯವ್ರನ್ನ ಜಗದೀಶ್ ಒಂದು ಸ್ವಲ್ಪ ಅಗ್ರೆಸಿವ್ ಆಗಿ ಬಂದಾಗ ಹೇಗೆ ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದರೆ kannada ಸಾಂಗ್ಸನ್ನ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅವಾಗ ಏನಾಗುತ್ತೆ ಗೊತ್ತಾ, ನೀನು ಏನಪ್ಪ ಇವನ ಜೊತೆ ಮಾತನಾಡೋದು ಅಂತ. ಇದು ನ್ಯಾಕು ಖಂಡಿತವಾಗ್ಲು ಬಿಗ್ ಬಾಸ್ಗೆ. ಇವರು ಖಂಡಿತವಾಗ್ಲು 80+ ಡೇಸ್ ಇದ್ದರೂ ನನಗೆ ಆಶ್ಚರ್ಯ ಪಡೋಂಗಿಲ್ಲ. ಮಂಜು ಮತ್ತು ಧನರಾಜ್ ಒಂದು ಸ್ವಲ್ಪ ನನಗೆ ಇಂಪ್ರೆಸ್ ಮಾಡಿದರು ನಿನ್ನೆ.
ನಿಮ್ಮ ಫೇವ್ರೆಟ್ ಸ್ಪರ್ಧಿ ಯಾರು ಚಂದನ?
ನನಗೂ ಕೂಡ ಧನರಾಜ್ ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿರೋ ಎಲ್ಲ ಜನಗಳು ಕೂಡ ಕೆಲವೊಂದು ಪ್ಲ್ಯಾಟ್ಫಾರ್ಮ್ಸ್ಗಿಂದ ಬಂದಿದ್ದಾರೆ. ಇವರು ಆಸ್ ಅ ಯೂಟ್ಯೂಬರ್ ಆಗಿ ತುಂಬ ಎಂಥ ಅಗ್ರೆಸಿವ್ ಆಗಿ ಯಾರೇ ಮಾತಾಡಿದ್ರು ಕೂಡ ಲೈಕ್ ಅ ಕಾಮಿಡಿಯನ್ ಥರ ಲೈಕ್ ತುಂಬ ಈಸಿಯಾಗಿ ಮೂವ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಅನ್ಸುತ್ತೆ ನಿಮ್ಮಿಬ್ರಿಗೆ?
ನನಗೆ ಈ 17 ಸ್ಪರ್ಧೆಗಳನ್ನು ನೋಡ್ತಾ ಇದ್ರೆ ಈ ವಾರ ಏನೋ ಎಲಿಮಿನೇಷನ್ ಮಾಡಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಇನ್ನೂ ಯಾರು ಚಿಗುರೋಡೋದಿಲ್ಲ. ಬಟ್ ಪ್ರತಿಯೊಂದು ಸೀಸನ್ನಲ್ಲೂ ಕೂಡ ಮೊದಲ ವಾರದಲ್ಲೇ ಎಲಿಮಿನೇಷನ್ ಆಗುತ್ತೆ. ಈ ವಾರ ನನಗೆ ನರಕದಲ್ಲಿರೋರು ಒಬ್ಬರು <coughs> ಎಲಿಮಿನೇಷನ್ ಆಗ್ಬೋದು ಅಂತ ಅನ್ಕೋತೀನಿ. ಮೋಕ್ಷಿತ ಅಷ್ಟೊಂದು ಇಂಪ್ರೆಸಿವ್ ಆಗಿ ಕಂಡಿಲ್ಲ ನನಗೆ. ಈ 3 ದಿನಗಳಲ್ಲಿ ನೋಡಿದರೆ ಎಲ್ಲೋ ಸೈಲೆಂಟ್ ಆಗಿದ್ದಾರೆ, ಅವ್ರಿಗೆ ಆ ಜನರ ಜೊತೆ ಹೊಂದ್ಕೊಳ್ಳೋದಕ್ಕೆ ಆಗ್ತಾ ಇಲ್ವೇನೋ ಅಂತ ಅನ್ಸುತ್ತೆ. ನಾವು ಜಸ್ಟ್ 1 ಅವರ್ ನೋಡಿರ್ತೀವಿ, ಗೊತ್ತಾಗಲ್ಲ. ಬಟ್ ಅಲ್ಲಿ ಅವ್ರ ಜೊತೆ ಮಾತಾಡಿರ್ತಾರೆ, ಆಟನೂ ಆಡಿರ್ತಾರೆ. ಬಟ್ ಆ 1 ಅವರ್ ಎಪಿಸೋಡಲ್ಲಿ ನಾವು ನೋಡಿರೋ ಪ್ರಕಾರ ಮೋಕ್ಷಿತ ಎಲ್ಲೋ ಸೈಲೆಂಟ್ ಇದ್ದಾರೆ. ಅವು ಎಲಿಮಿನೇಷನ್ನೇ ಅಂತ ಬಂದರೆ ಮೋಕ್ಷಿತ ಅವ್ರು ಆಗ್ಬೋದು ಅಂತ ಅನ್ಕೋತೀನಿ.
ಬಿಗ್ ಬಾಸ್ ಬಗ್ಗೆ ಮಾತಾಡೋಕೆ ಇನ್ನಷ್ಟು ವಿಷಯಗಳಿದೆ, ಅದನ್ನ ನಾಳೆ ಎಪಿಸೋಡ್ನಲ್ಲಿ ಮಾತನಾಡೋಣ. ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಕ್ಕೆ ಧನ್ಯವಾದಗಳು.
Thank you.
ಇದಾಗಿತ್ತು ಇವತ್ತಿನ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.